ಜೀವನದಲ್ಲಿ ಸೋತವರು ಕೆಟ್ಟ ಕೆಲಸ ಮಾಡಿದರಿಂದ ಅಲ್ಲ, ಅತಿಯಾದ ಎಸ್ ಹೇಳಿದರಿಂದ ಸೋತಿದ್ದಾರೆ. ಒಂದು ರೀಲ್ ನೋಡಿದ್ರೆ ಒಂದು ಗಂಟೆಗಟ್ಟಲೆ ಸ್ಕ್ರೋಲ್ ಮಾಡ್ತಾನೆ ಇರ್ತೀರಾ. ಇಂದು ನಿಮ್ಮ ಜೀವನ ಹೇಗಾಗಿದೆ ಅಂದ್ರೆ, ನಿಮ್ಗೆ Talent ಕೊರತೆ ಅಲ್ಲ, ನಿಮ್ಗೆ ಹಾರ್ಡ್ ವರ್ಕ್ ಕೊರತೆ ಅಲ್ಲ, ನಿಮ್ಗೆ NO ಹೇಳ್ಬೇಕನ್ನೋ ಧೈರ್ಯ ಸಾಲ್ತಾ ಇಲ್ಲ. ಸೊ ಇದೊಂದು ಕಾರಣಕ್ಕೆ ನಿಮ್ಮ ಜೀವನದಲ್ಲಿ ನೀವು ಫೇಲ್ ಆಗ್ತಾ ಇದ್ದೀರಾ. NO ಅಂದ್ರೆ ದುರ್ಬಲತೆ ಅಲ್ಲ ಸ್ನೇಹಿತರೆ, NO ಅಂದ್ರೆ ಒಂದು ಶಕ್ತಿ. ಆದ್ರೆ ಸತ್ಯ ಏನು ಗೊತ್ತಾ? ಜೀವನದಲ್ಲಿ ಯಾರು ಗೆಲ್ತಾರೆ? ಸರಿಯಾದ ಸಮಯಕ್ಕೆ, ಸರಿಯಾದ ವಿಷಯಕ್ಕೆ ಸರಿಯಾದ NO ಯಾರು ಹೇಳ್ತಾರಲ್ಲ ಅವ್ರು ಮಾತ್ರ ಗೆಲ್ತಾರೆ. ನಮಸ್ಕಾರ ಸ್ನೇಹಿತರೆ, ಒಬ್ಬ ವಿದ್ಯಾರ್ಥಿ ಇದ್ದ ಸ್ನೇಹಿತರೆ, ಇಂಜಿನಿಯರಿಂಗ್ ಓದ್ತಾ ಇದ್ದ. ಅವನ ಗುರಿ ನಾನು ಒಂದು ಸರ್ಕಾರಿ ಉದ್ಯೋಗ ಪಡ್ಕೋಬೇಕಂತ ಹೇಳಿ, ಅದರ ತಕ್ಕಂಗೆ ಅವನು ದಿನಕ್ಕೆ ಆರು ಗಂಟೆ ಓದ್ಬೇಕಂತೇಳಿ ಒಂದು ಟೈಮ್ ಟೇಬಲನ್ನು ಹಾಕೊಂಡಿರ್ತಾನೆ. ಆದರೆ ಅವನ ಸ್ನೇಹಿತರು ಬಂದು ಅವನಿಗೆ ಬಾ ಆಚೆ ಹೋಗೋಣ ಅಂದರೆ ನಡಿ ಹೋಗೋಣ ಅಂತೇಳಿ ಆಚೆ ಹೋಗ್ತಾ ಇದ್ದ. ಎಲ್ಲದಕ್ಕೂ ಹ್ಞೂ ಅಂತಿದ್ದ, ಎಸ್ ಅಂತ ಇದ್ದ. ಒಂದು ಗೇಮ್ ಆಡೋಣ ಅಂದರೆ ಬಾ ಗೇಮ್ ಆಡೋಣ, ಒಂದು ವಿಡಿಯೋ ನೋಡೋಣ ಅಂದರೆ ಗಂಟೆಗಟ್ಟಲೆ ಮೊಬೈಲನ್ನು ಸ್ಕ್ರೋಲ್ ಮಾಡ್ತಾ ಇದ್ದ. ಆರು ಗಂಟೆ ಒಂದು ಟೈಮ್ ಟೇಬಲನ್ನು ಹಾಕೊಂಡಿದ್ದ, ಆದರೆ ಒಂದು ಗಂಟೆನೂ ಕೂಡ ಅವನು ಓದ್ತಾ ಇರಲಿಲ್ಲ. ಅವನ ಗುರಿ ಬರೀ ಕನಸಾಗೇ ಉಳಿದಿತ್ತು. ಆದರೆ ಒಂದು ದಿನ ಒಂದು ನಿರ್ಧಾರ ಮಾಡ್ತಾನೆ, ಈ ಥರ ಮಾಡಿದ್ರೆ ನನ್ನ ಜೀವನದಲ್ಲಿ ನಾನು ಏನು ಮಾಡಬೇಕು ಅನ್ಕೊಂಡಿದ್ದೀನಿ ಅದು ನಡೆಯೋದಿಲ್ಲ. ಸೊ ಈ ವರ್ಷ ನನಗೆ ತುಂಬ ಮುಖ್ಯ, ನನ್ನ ಫ್ಯೂಚರ್ ನನಗೆ ತುಂಬ ಮುಖ್ಯ ಅಂಥೇಳಿ ಡಿಸ್ಟ್ರಾಕ್ಷನ್ಗಳಿಗೆ NO ಅಂತ ಹೇಳ್ತಾನೆ. ಅಂದೇ ಅವನ ಜೀವನದಲ್ಲಿ ಒಂದು ತಿರುವು ಬರುತ್ತೆ. ಡಿಸ್ಟ್ರಾಕ್ಷನ್ ಅಂದರೆ ನಿಮ್ಮ ಸಮಯ ಕಸಿದುಕೊಳ್ಳುತ್ತೆ, ನಿಮ್ಮ ಫೋಕಸನ್ನು ಕೊಲ್ಲತ್ತೆ, ನಿಮ್ಮ ಬೆಳವಣಿಗೆಯನ್ನು ಅಲ್ಲೇ ಸಾಯಿಸುತ್ತೆ. ಅವುಗಳು ಮೂರು ರೂಪದಲ್ಲಿ ಬರುತ್ತೆ. ಒಂದನೇದು ಅಗತ್ಯವಿಲ್ಲದ ಜನ. ಅವರು ನಿಮ್ಮ ಕನಸಿನ ಮೇಲೆ ನಗ್ತಾರೆ. ನೀವು ಏನೋ ಒಂದು ಸಾಧನೆ ಮಾಡಬೇಕು ಅಂದರೆ ನಿಮ್ಮ ಮೇಲೆ ಅವ್ರು ನಗ್ತಾರೆ, ಏ ಏನೋ ಒಂದು ಮಾಡ್ತಿದ್ದಾನೆ ಹುಚ್ಚ ಅಂತ ಹೇಳಿ. ಎರಡನೇದು ಅತಿಯಾದ Social media. Social media ನಿಮಗೆ ಮೋಟಿವೇಶನ್ ಕೊಡೋದಿಲ್ಲ, ಬರೀ ಕಂಪ್ಯಾರಿಸನ್ ಮಾತ್ರ ಕೊಡುತ್ತೆ. ಹೇಗೆ ಗೊತ್ತಾ? ಸೊ ಯಾವುದೋ ಒಂದು ರೀಲ್ಸನ್ನು ನೀವು ನೋಡಿದ್ರೆ ಒಂದು ಲಕ್ಸುರಿ ಕಾರ್ ತಗೊಂಡು ಹೋಗ್ತಾ ಇರ್ತಾನೆ, ಅಥವಾ ಒಂದು ವಿಡಿಯೋನ ಮಾಡ್ತಾ ಇರ್ತಾನೆ, ಅವನು ಹಿಂಗೆ ಅವ್ನು ಹಿಂಗೆ, ಅವ್ನು ಅದನ್ನು ಮಾಡ್ದ, ಇವ್ನು ಇವ್ನು ಇದನ್ನು ಮಾಡ್ದ. ಆದರೆ ನೀವೇನು ಮಾಡ್ತಿದ್ದೀರಾ ಅನ್ನೋದು ನಿಮ್ಗೇನಾದ್ರು ಗೊತ್ತಾ? ಮೂರನೇದು ಕಂಫರ್ಟ್ ಝೋನ್. ಕಂಫರ್ಟ್ ಝೋನ್ ನಿಮಗೆ ಸುಖ ಕೊಡುತ್ತೆ, ಆದರೆ ಯಶಸ್ಸು ಎಂದಿಗೂ ಕೂಡ ಕೊಡೋದಿಲ್ಲ. ಇವುಗಳಿಗೆ ನೀವು NO ಹೇಳದಿದ್ದರೆ ನಿಮ್ಮ ಗುರಿ ನಿಮಗೆ NO ಅಂತ ಹೇಳುತ್ತೆ. ಸತ್ಯ ಏನಂದ್ರೆ NO ಅಂದ್ರೆ ತ್ಯಾಗ ಅಲ್ಲ ಸ್ನೇಹಿತರೆ, NO ಅಂದ್ರೆ ನಿಮ್ಮ ಜೀವನದ ಮೇಲೆ ನೀವು ಮಾಡ್ತಿರುವಂತಹ ಹೂಡಿಕೆ. ನೀವು NO ಹೇಳಲಿಕ್ಕೆ ಶುರು ಮಾಡಿದ್ರೆ ನಿಮಗೆ ಸಮಯ ಉಳಿಸುತ್ತೆ, ಡಿಸಿಪ್ಲಿನ್ ಅನ್ನ ಕಟ್ಟಿಕೊಡುತ್ತೆ, ಸೆಲ್ಫ್ ರೆಸ್ಪೆಕ್ಟ್ ಹೆಚ್ಚಿಸುತ್ತೆ. ಸ್ಕ್ರೋಲ್ ಮಾಡೋದಕ್ಕೆ NO ಅಂತ ಹೇಳಿ, ಯೂಸ್ಲೆಸ್ ಟಾಕ್ಗಳಿಗೆ NO ಅಂತ ಹೇಳಿ, ಸಮಯ ವ್ಯರ್ಥ ಮಾಡೋದಕ್ಕೆ NO ಅಂತ ಹೇಳಿ, ಯಾವುದಕ್ಕೆ ಎಸ್ ಹೇಳ್ಬೇಕಂದ್ರೆ ಫೋಕಸ್ ಮಾಡ್ತೀರಾ ಎಸ್ ಅಂತ ಹೇಳಿ, ಬೆಳವಣಿಗೆ ಆಗಬೇಕಾ ಎಸ್ ಅಂತ ಹೇಳಿ, ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗಬೇಕಾ ಎಸ್ ಅಂತ ಹೇಳಿ. ಒಂದು ಪ್ರಶ್ನೆ ನಿಮ್ಮ ಜೀವನದಲ್ಲಿ ಕೇಳ್ಕೊಳ್ಳಿ, ನಾನು ಮಾಡ್ತಿರುವಂಥ ಕೆಲಸ ನನ್ನ ಜೀವನಕ್ಕೆ ಅಥವಾ ನನ್ನ ಗುರಿಗೆ ಹತ್ರ ಆಗ್ತಿದ್ದೀನಾ ಅಥವಾ ಕಷ್ಟ ಕೊಡ್ತಿದ್ದೀನಾ? ಇಲ್ಲ ಅಂದರೆ ಅದಕ್ಕೆ NO ಅಂತ ಹೇಳಿ. ಯಾಕೆ ಅಂದರೆ ನಿಮ್ಮ ಜೀವನದ ಸ್ಟೇರಿಂಗ್ ನಿಮ್ಮ ಹತ್ರ ಇರಬೇಕು ಹೊರತು ಡಿಸ್ಟ್ರಾಕ್ಷನ್ ಕೈಯಲ್ಲಿ ಅಲ್ಲ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಜಗತ್ತು ನಿಮಗೆ ಎಸ್ ಅಂತೇಳಿ ಕೇಳತ್ತೆ, ನಿಮ್ಮ ಗುರಿ ನಿಮಗೆ NO ಅಂತೇಳಿ ಕೇಳುತ್ತೆ. ನೀವು ಇಂದು ಹೇಳುವ ಒಂದೇ ಒಂದು NO ನಾಳೆ ನಿಮ್ಮ ಜೀವನದಲ್ಲಿ ದೊಡ್ಡ ಎಸ್ ಆಗಿ ಬದಲಾಯಿಸಬಹುದು. Say no to distraction, say yes to your destiny. ಇದೇ ಥರ ಮೋಟಿವೇಶನ್, ಇನ್ಸ್ಪಿರೇಷನ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ನೋಡೋದ್ರಲ್ಲಿ ಸಿಗೋಣ. ಜೈ ಹಿಂದ್.